ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ ಶ್ರಮಿಕ ಚಾನಲ್ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಒಂದಷ್ಟು ತಯಾರಿಗಳನ್ನು ಮಾಡಿಕೊಂಡೆ. ಈ ಥರ ಗಿಡದ ಮೇಲೆ ಮೊದಲನೇ ದಿನವೇ ಒಂದಷ್ಟು ಮೊಗ್ಗುಗಳನ್ನು ಹಾಕಿಟ್ರೆ ಬೆಳಗಾಗುವಷ್ಟೊತ್ತಿಗೆ ತುಂಬ ಚೆನ್ನಾಗಿ ಅರಳಿರುತ್ತೆ, ನೋಡೋದಕ್ಕಂತೂ ತುಂಬ ಖುಷಿಯಾಗತ್ತೆ. ಹಾಗಾಗಿ ಮೊದಲನೇ ದಿನವೇ ಮೊಗ್ಗುಗಳನ್ನೆಲ್ಲ ಚಿಗುರಿನ ಮೇಲೆ ಜೋಡಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಸುರಿನ ಮೇಲೆ ಬಿಳಿಯ ಹೂವು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಾರನೇ ದಿನದ ಬೆಳಕು ಅಂದರೆ ಸಂಕ್ರಾಂತಿ ಹಬ್ಬದ ದಿನ ಮಂಜು ಮುಸುಕಿದೆ ಭುವಿಯನ್ನೆಲ್ಲ. ಒಂದೆರಡು ದಿನದ ಹಿಂದೆ ಮೋಡ ಕವಿದಂತಹ ವಾತಾವರಣವಿತ್ತು. ಇವತ್ತು ಆಕಾಶ ಶುಭ್ರವಾದಂತೆ ಅನಿಸ್ತಾ ಇದೆ. ಮಂಜು ಮುಸುಕಿದೆ ಭುವಿಗೆ. ಮಾವಿನ ಚಿಗುರುಗಳೆಲ್ಲ ಬಂದಿದ್ದವು, ಅಂದರೆ ಹೂವುಗಳೆಲ್ಲ ಬಿಟ್ಟಿದ್ವು. ಅವುಗಳೆಲ್ಲ ಈ ಒಂದು ಇಬ್ಬನಿಗೆ ಹಾಳಾಗತ್ತೆ. ಪ್ರಕೃತಿಯ ನೋವುಗಳಲ್ಲಿ ಇದು ಒಂದು. ರೈತನಿಗೆ ಮತ್ತೊಂದು ದುಃಖ ಆಗಬಹುದು ಈ ಒಂದು ಕ್ಷಣಗಳು. ಹಾಗೆ ಸ್ನೇಹಿತರೆ, ನಿಮಗೇನಾದರೂ ಹಳ್ಳಿಯ ಜೀವನ, ಹಳ್ಳಿಯ ಬದುಕೆಲ್ಲ ಇಷ್ಟ ಆಗುತ್ತೆ ಅಂತಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡ್ತೀರಾ ಅಂತ ಅಂದ್ಕೋತೇನೆ. ಪಪ್ಪಾಯಿ ಹಣ್ಣುಗಳಾಗಿತ್ತು ಮನೆಯಲ್ಲಿ. ಪಪ್ಪಾಯಿ ಹಣ್ಣಿನ ಹಲ್ವವನ್ನು ಮಾಡೋಣ ಅಂಥೇಳಿ ಪಪ್ಪಾಯಿ ಹಣ್ಣನ್ನು ಹೆಚ್ಚಿ ಹೋಳುಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಹೋಳುಗಳನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ತಾ ಇದ್ದೇನೆ. ನುಣುಪಾಗಿ ರುಬ್ಬಿದ್ದೇನೆ. ಸ್ವಲ್ಪ ಗಟ್ಟಿ ಇತ್ತು, ತುಂಬ ಚೆನ್ನಾಗಿ ಬಲ್ತಿರಲಿಲ್ಲ. ಹಾಗಾಗಿ ಸಣ್ಣ ಸಣ್ಣ ಹೋಳುಗಳು, ಸಣ್ಣ ಪೀಸ್ಗಳಿವೆ. ಆದರೂ ಏನೂ ತೊಂದರೆ ಆಗಲ್ಲ, ಕರಗತ್ತೆ ಸಕ್ಕರೆ ಪಾಕ ಹಾಕಿದ ಮೇಲೆ. ಸ್ವಲ್ಪ ಗಡಿಬಿಡಿ ಇತ್ತು, ಹಾಗಾಗಿ ಅಳತೆಯನ್ನೇನು ಮಾಡಿಲ್ಲ. ಕಣ್ಣಳತೆಯಲ್ಲೇ ಒಂದಷ್ಟು ಸಕ್ಕರೆನ ಹಾಕಿ ಬಿಸಿ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕಾರ್ನ್ ಫ್ಲೋರನ್ನು ಹಾಕಿ ಗಟ್ಟಿಯಾಗುವ ಹದಕ್ಕೆ ಇಳಿಸಿ ಹಲ್ವದ ಹದಕ್ಕೆ ಕಟ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಎಳ್ಳು ಬೆಲ್ಲವನ್ನು ಮಾಡೋಣ ಅಂಥೇಳಿ ಮೊದಲನೇ ದಿನವೇ ಕಬ್ಬಿನ ಹಾಲನ್ನು ಕುದಿಸೋದಕ್ಕಿಟ್ಟಿದ್ದೆ. ಈಗ ದಪ್ಪ ತಳದ ಬಾಣಲೆಗೆ ಹಾಕಿದ್ದೇನೆ ಕುದ್ದಂತಹ ಕಬ್ಬಿನ ಹಾಲನ್ನು. ಎಳ್ಳು ಬೆಲ್ಲವನ್ನು ಮಾಡೋಣ ಅಂಥೇಳಿ ನಾವು ಈ ಕಡೆ ಮಣೆ ಬೆಲ್ಲ ಅಂತ ಹೇಳ್ತೀವಿ. ಸಂಕ್ರಾಂತಿ ಹಬ್ಬ ಅಲ್ವಾ, ಎಳ್ಳು ಬೆಲ್ಲಕ್ಕೆ ಎಳ್ಳು ಬೆಲ್ಲದ ಹಬ್ಬ ಅಂತಲೇ ಒಂದು ಹೆಸರು ಸಂಕ್ರಾಂತಿ ಹಬ್ಬಕ್ಕೆ. ಹಾಗಾಗಿ ಮನೆಯಲ್ಲೇ ಮಾಡೋಣ ಅಂಥೇಳಿ ಸಾಧ್ಯ ಆದಷ್ಟು. ಆದರೂ ಹಲ್ವಕ್ಕೆ ಸಕ್ಕರೆನ ಹಾಕಿದ್ದೀನಿ, ಆದರೆ ಇದು ಒಂದು ಇರಲಿ ಅಂತೇಳಿ ದೇವರ ನೈವೇದ್ಯಕ್ಕೋಸ್ಕರ ಮಾಡ್ತಾಯಿದ್ದೇನೆ. ಅನ್ನವನ್ನು ಕೂಡ ಮಾಡಾಯಿತು. ಬೆಳಿಗ್ಗೆ ಬೇಗ ಮಾಡಬೇಕಿತ್ತು, ಹಾಗಾಗಿ ರೆಸಿಪಿನೇನು ಪೂರ್ತಿಯಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮಗನ ಸ್ಕೂಲಿಗೆ ಹೋಗೋದಕ್ಕೆ ಮುನ್ನ ಪೂಜೆಯನ್ನು ಮಾಡಿ ಹೋಗ್ತಿದ್ದ, ಹಾಗಾಗಿ ಬೇಗ ಬೇಗ ಎಲ್ಲವನ್ನು ಮಾಡಿಕೊಡ್ತಾ ಇದ್ದೇನೆ ನೈವೇದ್ಯಕ್ಕೋಸ್ಕರ. ಕಬ್ಬಿನ ಹಾಲಿನ ಮತ್ತೊಂದು ಉತ್ಪನ್ನ ಇದು ಈ ಮಣೆ ಬೆಲ್ಲ. ಹಿಂದಿನ ಕಾಲದಲ್ಲಿ ಅಂದರೆ ಹಳೆಯ ಕಾಲದ ಒಂದು ಹಳೆಯ ತಿಂಡಿ, ಗ್ರಾಮೀಣ ಭಾಗದ ಮಲೆನಾಡಿನ ಗ್ರಾಮೀಣ ಭಾಗದ ಹಳೆಯ ತಿಂಡಿ ಇದು. ತುಂಬ ಅಂದರೆ ತುಂಬ ಮಾಡಿರ್ತಿದ್ರು ನಮ್ಮ ಕಾಲದಲ್ಲಿ, ನಾವೆಲ್ಲ ಚಿಕ್ಕವರಿರುವಾಗ. ಚಾಕ್ಲೇಟುಗಳೆಲ್ಲ ಬರೋದಕ್ಕೆ ಮುನ್ನ ಇರುವಂತಹ ಒಂದು ರುಚಿಕರವಾದಂತಹ ತಿನಿಸು ಇದು. ಸುಮಾರು 5-6 ತಿಂಗಳುಗಳ ಕಾಲ ಹಾಳಾಗದೆ ಇಡ್ಬೋದಾದಂಥದ್ದು, ಆರೋಗ್ಯಕ್ಕಂತೂ ತುಂಬ ಉತ್ತಮವಾದಂಥದ್ದು. ಪ್ರತಿದಿನ ಒಂದು ಪೀಸನ್ನು ತಿಂದುಬಿಟ್ರೆ ಆರೋಗ್ಯ ಇಮ್ಮಡಿಯಾಗತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕೂಡ ಸಕ್ಕರೆನಾಗಲಿ, ಗೋಧಿ ಹಿಟ್ಟನ್ನಾಗಲಿ, ಮೈದಾ ಹಿಟ್ಟನ್ನಾಗಲಿ ಏನೂ ಬಳಸುವಂತಿಲ್ಲ ಅದಕ್ಕೆ. ಎಳ್ಳು, ಶೇಂಗಾ ಹಾಗೆ ಸ್ವಲ್ಪ ಬಾದಾಮಿಯನ್ನು ಸೇರಿಸಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಮನೆ ಮಂದಿಗೆಲ್ಲ ಇಷ್ಟ. ಹಾಗೆ ಮಾರಾಟಕ್ಕೂ ಕೂಡ ಮಾಡಿಕೊಡ್ತಾ ಇದ್ದೀನಿ, ಯಾರಿಗಾದರೂ ಬೇಕಿದ್ದರೆ ಮೆಸೇಜ್ ಮಾಡಿ. ಹಾಗೆ ಎಲ್ಲ ರೆಡಿ ಆಯಿತು, ಅನ್ನವನ್ನು ಕೂಡ ಮಾಡಾಯಿತು. ಹಾಗೆ ಹಲ್ವಾ ಇನ್ನು ಸ್ವಲ್ಪ ಗಟ್ಟಿಯಾಗಬೇಕಿತ್ತು, ಹಾಗೆ ಮಣೆ ಬೆಲ್ಲ ಅಂತೂ ಸರಿ ಬಂದಿದೆ. ಹಾಗೆ ಸ್ಕೂಲಿಗೆ ತಗೊಂಡೋಗೋದಕ್ಕೋಸ್ಕರ ಸ್ವಲ್ಪ ಸಂಕ್ರಾಂತಿ ಕಾಳುಗಳನ್ನು ತರಿಸಿದ್ದಾನೆ, ಅವುಗಳನ್ನು ಕೂಡ ನೈವೇದ್ಯಕ್ಕಿಟ್ಟೆ. ಮಗನ ಪೂಜೆ. ನಾವೆಲ್ಲ ಚಿಕ್ಕವರಿರುವಾಗ ಸಂಕ್ರಾಂತಿ ಹಬ್ಬದ ದಿನದಿಂದ ಶುರುವಾಗಿ, ಅಂದರೆ ಮಕರ ತಿಂಗಳಲ್ಲಿ 7 ಬಗೆಯ ಹೂಗಳನ್ನು ಮುಡಿಬೇಕು ಮಹಿಳೆಯರು ಅಂತ ಹೇಳ್ತಿದ್ರು. ಈಗ ಆ ಒಂದು ಪದ್ಧತಿ ಹೋಗಿದೆ. ಹಾಗಾಗಿ ದೇವರಿಗಾದರೂ ಒಂದಷ್ಟು 7 ಬಗೆಯ ಹೂಗಳನ್ನ ಕೊಯ್ಯೋಣ ಅಂಥೇಳಿ ಹಾಗೆ ಚಪಾತಿ ಮಾಡಿದ್ದೀನಿ ಬೆಳಿಗ್ಗೆ. ಈ ಥರ ಪೇಪರಲ್ಲಿ ಚಪಾತಿಯನ್ನು ಮಾಡಿದರೆ ತುಂಬ ಚೆನ್ನಾಗಿ ಬೇಯಿಸ್ಬೋದು, ಸುಲಭವಾಗಿ ಅಂಟ್ಕೊಳ್ಳಲ್ಲ, ಸುಲಭ. ಹೋಳಿಗೆಯ ಪೇಪರು ಹೋಳಿಗೆಗೋಸ್ಕರ, ಹೋಳಿಗೆ ಮಾಡೋದಕ್ಕೋಸ್ಕರ ತರಿಸಿದ್ದೆ ನಾನು. ಚಪಾತಿನೂ ಅದರಲ್ಲೇ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಯಾರಾದರೂ ಉಪಯೋಗಿಸದೇ ಇದ್ದರೆ ಖಂಡಿತ ಉಪಯೋಗಿಸಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸುವರ್ಣಗಡ್ಡೆಯ ಪಲ್ಯವನ್ನು ಮಾಡಿದ್ದೆ, ಹಸಿರು ಕಾಳು ಪಲ್ಯವನ್ನು ಮಾಡಿದ್ದೆ, ಚಪಾತಿ ಚೆನ್ನಾಗಿತ್ತು. ಬೆಳಗಿನ ತಿಂಡಿ ಆಯಿತು, ಸ್ಕೂಲಿಗೂ ಚಪಾತಿಯನ್ನೇ ಕಳಿಸ್ಕೊಟ್ಟೆ ಮಕ್ಕಳಿಗೆ. ಹಾಗೆ ಮಧ್ಯಾಹ್ನದ ಅಡುಗೆಯ ತಯಾರಿ. ಸಂಕ್ರಾಂತಿಯ ದಿನದಂದು ಅಥವಾ ಈ ಒಂದು ಮಕರ ತಿಂಗಳಲ್ಲಿ ಹಲಸಿನ ಕಂದೆಗಳನ್ನು, ಹಲಸಿನ ಪುಟ್ಟ ಕಾಯಿಗಳನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ. ಕೂದಲಿನ ಬೆಕ್ಕಿನ ಕೂದಲೆಲ್ಲ ಹೋದರೆ, ಹೊಟ್ಟೆಗೆ ಹೋದರೆ ಹೋಗುತ್ತೆ ಅನ್ನುವಂತಹ ಒಂದು ಮಾತಿದೆ. ಹಲಸಿನ ಕಂದೆಯಲ್ಲಿ ಅಷ್ಟೊಂದು ಆರೋಗ್ಯಕರವಾದಂತಹ ಅಂಶಗಳಿವೆ. ಅವುಗಳನ್ನ ಈ ಥರ ಆದರೂ ಉಪಯೋಗಿಸ್ಲಿ ಅನ್ನೋ ಕಾರಣಕ್ಕೋಸ್ಕರ ಹಿಂದಿನ ಕಾಲದವರು ಮಾಡಿಟ್ಟಿರುವಂತಹ ಒಂದಷ್ಟು ಶಾಸ್ತ್ರಗಳು, ಆ ಎಲ್ಲ ಶಾಸ್ತ್ರಗಳು ಕೂಡ ವೈಜ್ಞಾನಿಕವಾದಂತಹ ಏನಾದರೂ ಒಂದು ಕಾರಣಗಳನ್ನ ಒಳಗೊಂಡಿರುತ್ತೆ. ಹಾಗಾಗಿ ಹಲಸಿನ ಕಂದೆಯ ಸಾಂಬಾರನ್ನು ಮಾಡೋಣ ಅಂತ ಹೇಳಿ ತಯಾರಿಯನ್ನು ಮಾಡ್ತಾಯಿದ್ದೀನಿ ನಾನಿಲ್ಲಿ. ತುಂಬ ಚೆನ್ನಾಗಾಗತ್ತೆ, ತೆಂಗಿನ ತುರಿಯನ್ನು ಏನು ಬೇಡ.
ಸುಲಭ ಮಾಡೋದು ಕೂಡ ಹೇಗೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ನಾನಿಲ್ಲಿ ಎಳೆಯ ಹಲಸಿನ ಕಾಯಿಯನ್ನು ತೊಗೊಂಡಿದ್ದೇನೆ. ಅದರ ಸಿಪ್ಪೆನೆಲ್ಲ ತೆಗೆದು ಸ್ವಲ್ಪ ಹುಳಿಯನ್ನು ಹಾಕಿ ಬೇಯಿಸೋದಕ್ಕಿಟ್ಟಿದ್ದೇನೆ. ಹಾಗೆ ಸಾಂಬಾರಿಗೆ ಹುರಿಯೋದಕ್ಕೋಸ್ಕರ ಮಸಾಲೆಗೋಸ್ಕರ ಒಣಮೆಣಸುಗಳನ್ನು ಒಂದು 3-4 ಒಣಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಇಂಗನ್ನು ಹಾಕಿ ಚೆನ್ನಾಗಿ ಹುರಿದು ರುಬ್ಬಿದ್ದೇನೆ. ರುಬ್ಬಬೇಕಿದ್ರೆ ತೆಂಗಿನ ತುರಿಯನ್ನೇನು ಹಾಕಿಲ್ಲ, ಬೇಯಿಸಿಟ್ಕೊಂಡಿರುವಂತಹ ಹಲಸಿನ ಕಂದೆಯ ಹೋಳುಗಳನ್ನ ಹಾಕಿ ಬೇಯಿಸಿ ರುಬ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು. ಹಾಗೆ ಸ್ನೇಹಿತರೆ, ಊಟ ಎಲ್ಲ ಮುಗೀತು. ಒಂದಷ್ಟು ನೆನಪುಗಳು ಹಾಗೆ ಉಳಿದಿತ್ತು, ಅವುಗಳನ್ನ ಜೋಡಿಸೋಣ ಅಂಥೇಳಿ ನಾನಿಲ್ಲಿ ಈಗೊಂದಷ್ಟು ದಿನಗಳ ಹಿಂದೆ ಬಂದಂತಹ ಮದುವೆಯ ದಿನದ ಒಂದಷ್ಟು ಕ್ಷಣಗಳನ್ನ ಜೋಡಿಸ್ತಾ ಇದ್ದೀನಿ. ಹೆಗ್ಗಾರಿಗೆ ಬಂದಿದ್ದೆ. ಗೋಪಾಲಣ್ಣನ ಮಗಳ ಮದುವೆ, ನನ್ನ ಅತ್ತಿಗೆಯ ಅಕ್ಕನ ಮಗಳ ಮದುವೆಗೆ ಬಂದಿದ್ದೆ. ಹೆಚ್ಚಿನ ವಿಡಿಯೋ ಏನಿಲ್ಲ, ನಾನು ಬರೋದಕ್ಕೆ ತುಂಬ ಲೇಟಾಗಿತ್ತು. ಹಾಗಾಗಿ ಮದುವೆ ಒಂದಷ್ಟು ಕ್ಷಣಗಳೆಲ್ಲ ಮುಗಿದಿತ್ತು, ಸ್ವಲ್ಪ ಸಿಕ್ಕಿದೆ, ಅವುಗಳನ್ನೇ ಜೋಡಿಸ್ತಾ ಇದ್ದೀನಿ. ಒಂದು ನೆನಪುಗಳನ್ನು ಸದಾ ಇಡುವ ಒಂದು ಸದುದ್ದೇಶದಿಂದ.
ಹಿರಿಯ ಕೃಷಿಕರು, ರಾಜಕಾರಣಿಗಳು, ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಗೋಪಾಲ್ ಕೃಷ್ಣ ವೈದ್ಯ ಇವರ ಮಗಳ ಮದುವೆಯಾಗಿತ್ತು. ತುಂಬ ಅಂದರೆ ತುಂಬ ಜನ ಸೇರಿದರು. ಎಲ್ಲರನ್ನ ಮಾತಾಡ್ಸೋದಕ್ಕೆ ಹೋಗಿದ್ರು ಅವರೆಲ್ಲ. ಹಾಗಾಗಿ ಅವರದ್ದು ಯಾರ ಫೋಟೋನೂ ನಂಗೆ ಸಿಗಲಿಲ್ಲ. ಒಂದಷ್ಟು ಕ್ಷಣಗಳು ಸಿಕ್ಕಿತ್ತು, ಅವುಗಳನ್ನ ಜೋಡಿಸಿದ್ದೀನಿ. ಹೀಗಿತ್ತು ಸ್ನೇಹಿತರೆ ನನ್ನ ಆವತ್ತಿನ ಮತ್ತು ಇವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.